ಎಲ್ಲರೂ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇವತ್ತೇನು ಭವ್ಯ ಮೂರ್ತಿ ಕೂಡಿಸಿದ್ದೀವಿ. ಇವತ್ತು ಎಲ್ಲ ಕಡೆ ಸರ್ದಾರ್ ವಲ್ಲಭಾಯ್ ಪಟೇಲರು, ಸ್ವಾಮಿ ವಿವೇಕಾನಂದರು, ಅಹಿಲ್ಯಾಬಾಯಿ ಹೋಳ್ಕರು, ಮಹಾರಾಣಾ ಪ್ರತಾಪರು, ಛತ್ರಪತಿ ಶಿವಾಜಿ ಮಹಾರಾಜರು, ಮತ್ತಾರ್ಯಾರೀ ನಾವು ಕೂಡಿಸಿದ್ದು ಲಾಲ್ ಬಹದ್ದೂರ್ ಶಾಸ್ತ್ರಿಯವರು, ಬಾಬು ಜಗಜೀವನ್ ರಾಮ್ರು, ಅಂಬೇಡ್ಕರ್ದು ದೊಡ್ಡ ಮೂರ್ತಿ. ಎಲ್ಲ ಸರ್ಕಲ್ನಲ್ಲೂ ಒಂದೊಂದು ಕೂಡಿಸಿ ಈ ಭಾಗ ಏನಿದೆ ಅದು ತೊರವಿಯವರಿಗೆ. ಇನ್ನು 5 ವರ್ಷನಾಗ ನೋಡ್ರಿ ಇಡೀ ಮಾರ್ಕೆಟ್ ಈ ಕಡೆ ಬರ್ತದೆ. ನೀವು ಆ ಕಡೆ ಹೋಗೋದೇ ಬೇಡ, ಆ ಕಡೆ ಬಾಗವಾನ್ರ ಕಡೆ, ಅವ್ರ ಕಡೆ ನಮ್ಮ ಹೆಣ್ಮಕ್ಳು ಬಯಸೋದೇ ಬೇಡ. ಎಲ್ಲ ಕಾಯಿಪಲ್ಯ ಮಾರ್ಕೆಟ್ ನಮ್ಮ ಕಾರ್ಪೊರೇಟರ್ ಎಲ್ಲ ಕೂಡ ನಾವು ಮಾಡೀವಿ. ಶಾಸ್ತ್ರಿನಗರ ಮುಂದೆ ಮಾಡೀವಿ ಇಲ್ಲೋ. ನಮ್ಮ ಹೆಣ್ಮಕ್ಳು ಯಾರು ಕೂತಿದ್ರಂದ್ರೆ ಒಂದು 10 ರೂಪಾಯಿ ಅವರು ಕೇಳಿದ್ರೆ ನೀವು 11 ರೂಪಾಯಿ ಕೊಟ್ಟು ತಗೋರಿ, 9 ರೂಪಾಯಿ ಅಂತ ಹೇಳಿ ತಗೋಬೇಡ್ರಿ. 1 ರೂಪಾಯಿದಾಗ ಏನು ಟಾಟಾ ಬಿರ್ಲಾ ಹಾಕ್ತೀರ? 4ನೇ ಕಡೆ ಮಾಡಪ್ಪ, 8ನೇ ಕಡೆ ನಮ್ಮ ಹೆಣ್ಮಕ್ಳಂತರೂ ಅದು ಹಿಂಗೆ ಹಿಂಗೆ ತೆಗೆದು ಹೊರಗೆ ಬೀಳ್ಬೇಕಾದ್ರೆ ಒಂದು ತಾಸು ತಗೋತೈತಿ. ನಮ್ಮರಿ ಇರ್ತಾರ ಪಾಪ, ವಿಧವಾ ಹೆಣ್ಮಕ್ಳು, ವಯಸ್ಸಾದ ಮುದುಕರು. ಒಮ್ಮೊಮ್ಮೆ ನಿಮ್ಗೆ ಅವಶ್ಯ ಇಲ್ಲ ಅಂದ್ರು ಅಂಥವ್ರು ಅಂಗವಿಕಲರು ವಯಸ್ಸಾದವ್ರು ಕೂತಿದ್ರೆ ಒಂದು 10 ರೂಪಾಯಿ ಕೊಟ್ಟು ಒಂದು ವಸ್ತು ತಗೋರಿ. ಅವ್ರಿಗೂ ಒಂದು ನೀವು ಭಿಕ್ಷಾ ಬೇಡೋರಿಗೆ ರೊಕ್ಕ ಹಾಕ್ಬೇಡ್ರಿ. ಎಲ್ಲ ಕೈ ಕಾಲೆಲ್ಲ ಸುದ್ದಿರ್ತಾವೆ ನನ್ನ ಮಕ್ಕಳು. ಅವ್ರು ಭಿಕ್ಷಾ ಬೇಡದ್ರ ಸಲ ನಾಟಕ ಮಾಡ್ತಾವೆ. ಒಮ್ಮೆ ದಿಲ್ಲಿ ಒಳಗೆ ಹಾಗೆ ಆಯ್ತು. ನಾ ಮೊದಲ ಸಲ MP ಆಗಿ ಹೋದೆ. ಹೋದ್ಮ್ಯಾಗ ಒಮ್ಮೆ ಆಟೋದಾಗ ಹೊಂಟಿದ್ದೆ. ಒಂದು ನಮ್ಮ ಗುಡ್ಡೋಡಿಗೆರು ಹೊತ್ತು ಬಂದಿದ್ದರು, ಪಾಪ ಮೊನ್ನೆ ತಿರ್ಕೊಂಡ್ರು. ಅವರು ನಾವು ಕೂಡ ಹೊಂಟಿದ್ದೀವಿ. ಒಂದು ಸರ್ಕಲ್ನಾಗ ಸಿಗ್ನಲ್ ಬಿತ್ತು, ನಿಂತೀವಿ. ಆ ಸರ್ಕಲ್ನಾಗ ಫುಟ್ಪಾತ್ ಮ್ಯಾಗ ಒಬ್ಬನ ಹಿಂಗೆ ಮನುಷ್ಯಾರ ಮ್ಯಾಗ ಅರ್ಬಿ ಹಾಕ್ಯಾರ. ಅರ್ಬಿ ಹಾಕ್ಯಾರ, ಸತ್ತಾರ ಅಂತೇಳಿ 4 ಮಂದಿ ಕೂತು ಅಳೋದು ಬಡ್ಕೋದು ಮಾಡ್ಲಕತ್ತಿದ್ರು. ಒಂದು ಮಂದಿ ನಮ್ಮ ಹುಚ್ಚು ಮಂದಿ, ನಾವು ಚಟನೇ ಐತಲ್ಲ ನಮ್ಗೆ, ಏ ಪಾಪ ಸತ್ತಾರ ಒಂದು 10 ರೂಪಾಯಿ ಆಯ್ತು ನಮಗೂ ಬಂದು ಹಂಗೆ ಮತ್ತೆ ಎಲ್ಲ ಕಡೆ ಕೇಳ್ಕೊಳಕತ್ತಿದ್ರು. ನಮ್ಮ ಗುಡ್ಡೋಡಿದಾರೆ ಏನು ಮಾಡಿದ್ರೆ 50 ರೂಪಾಯಿ ಕೊಟ್ಟರು. ಕೊಡಬಾರ್ದಾಗಿತ್ತು ರೀ ಅಣ್ಣ ಅವ್ರ ತಂದೆ. ಎಲ್ಲಿ ಇಲ್ರಿ ಸತ್ತಾರ ಪಾಪ ಮಣ್ಣಿಗೆ ಖರ್ಚು ಆಯ್ತು. ಸಿಗ್ನಲ್ ಚಾಲು ಆಯಿತು. ಅವೇನು ಮಕ್ಕೊಂಡಿದ್ದಲ್ಲ ಮಗ, ಹಿಂಗೆ ತೆಗೆದು ಎದ್ದು ಹೋಗಿ ಕೂತ್ಬಿಟ್ಟೆ ಕುರ್ಚಿ ಮ್ಯಾಗ. ಅಂಥವ್ರಿಗೆ ಕೊಡಬೇಡ್ರಿ. ಬಿಸಿಲಾಗ ಕೂತು ಏನು ಕಾಯಿಪಲ್ಯ ಮಾರ್ತಾರಲ್ಲ, ಬಿಸಿಲಾಗ ಕೂತು ಏನು ಪಾಪ ಹೆಣ್ಮಕ್ಳು ಹಳ್ಳಿ ಅಂದು ಬಂದಿರ್ತಾರೆ, ಎಲ್ಲ ನಮ್ಮ ಸುತ್ತಮುತ್ತಲಿನ ತಾಂಡ್ಯದವರು ಬಡವರು, ಅಂಥವ್ರಿಗೆ ನೀವು 1 ರೂಪಾಯಿ 2 ರೂಪಾಯಿ ಹೆಚ್ಚು ಕೊಟ್ರೆ ಅದು ನೋಡ್ರಿ, ಇದು ನಮ್ಮವ್ರು ಅದಾರಿಲ್ಲ ನೋಡಿ ಕೊಡ್ತು ಬರ್ರಿ. ಇದು ಭಾಳ ಹುಷಾರಿರ್ಬೇಕು. ಯಾಕಂದ್ರೆ ಈ ಕಡೆ 30 ಮಾರ್ಕೆಟ್ ಮಾಡಿ ಬಿಜಾಪುರ್ನಾಗ. ನಾ ಯಾಕೆ ಹೇಳ್ತೀನಿ ಅಂದ್ರೆ, ಇದರಿಂದ ನಮ್ಮ ಜನರಿಗೆ ನಾವು ಆರ್ಥಿಕವಾಗಿ ಗಟ್ಟಿ ಮಾಡ್ಬೇಕು. ಇದು ಎಲ್ಲನೂ ಕಾರಣ. ಇವತ್ತಿಲ್ಲೇ ಎಲ್ಲ ಓಣ್ಯಾಗ ಹೇಳ್ತಾರೆ, ನಮ್ಮಲ್ಲೇ ಒಂದು ಸಂತಿ ಮಾಡಿಕೊಡ್ರಿ, ಸಂತಿ ಮಾಡಿಕೊಡ್ರಿ ಅಂತೇಳಿ. ಇನ್ನೂ ಎಲ್ಲ ಕಡೆ ಮಾಡ್ಲಕತ್ತೀವಿ. ಬರ್ರತ್ ರಿಸಲ್ಟ್ಗೆ ಹೋದಿ, ಬರ್ರತ್ ದೇವ್ರಿಗೆ ಹೋದ್ರಂದ್ರೆ ನಿಮ್ಮ ದೇವ್ರ ಗುಡಿನೇ ಉಳಿದಿಲ್ರಿ. ಯಾವ ದೇವ್ರಿಗೆ ಹೋಗಿ ಕೈ ಮುಗರದಿರಿ? ಬಾಂಗ್ಲಾದಾಗ ಏನಾಯ್ತು? ಸ್ವಾಮಿನಾರಾಯಣ ಟೆಂಪಲ್ 2000 ಕೋಟಿ ರೂಪಾಯಿ ಗುಡಿ, ಅವ್ರಿಗೆಲ್ಲ ಅನ್ನ ಹಾಕ್ತಿದ್ರು ಮುಸಲ್ಮಾನರಿಗೆ. ಇವತ್ತು ಅದನ್ನೇ ಬೆಂಕಿ ಹಚ್ಚಿಬಿಟ್ರು ಅವ್ರು. ಬೆಂಕಿ ಹಚ್ಚಾರ ಇಲ್ಲದು, ನಾನು ಸುಳ್ಳು ಹೇಳಕತ್ತೀನಿ. ಈ ರೀತಿ ನಾವು ದೇಶ ಜಗತ್ತಿನಾಗ ನೋಡಿ, ಕಾಶ್ಮೀರ್ನಾಗ ಏನಾದ್ರೆ ಅವ ಸುಳ್ಳು ಅಂದರು, ಕಾಶ್ಮೀರ್ ಫೈಲ್ ಬಂದಾಗ. ಕೇರಳದಾಗ ಆಗಿದ್ದು ಅದು ಸುಳ್ಳು ಅಂದರು. ಈಗ ನೋಡ್ಲಕತ್ತಿರಲಿ ಬಾಂಗ್ಲಾದಾಗ, ಪಶ್ಚಿಮ ಬಂಗಾಳದಾಗ ಏನು ನಡ್ದದ ನಮ್ಮ ಹಿಂದೂಗಳದು. ಅದಕ್ಕೆ ನೀವು ಮತದಾರ ಏನಿದಿರಲ್ಲ, ಓಟ್ ಹಾಕೋದು ಮಾತ್ರ ಮಾಡದೇ ಇದ್ರೆ ಭಾರತ ಉಳಿದಿಲ್ಲ. ಅವ್ರು ಹೇಳ್ತಾರೆ 2057ಕ್ಕೆ, ಇದು 2047ಕ್ಕೆ ಭಾರತವನ್ನು ಇಸ್ಲಾಂ ರಾಷ್ಟ್ರ ನಾವು ಮಾಡ್ತೀವಿ. ಯಾಕಂದ್ರೆ ನೀವು ಒಂದೇ ಲಗ್ನ ಆಗೋದು, ಎರಡೇ ಹಡಿಲಾಕತ್ತೀರಿ. ಅವ್ರು 5 ಹಾಕ್ತಾರೆ, 25 ತೆಗಿತಾರೆ. ನಮ್ಮ ಮಕ್ಕಳೆಲ್ಲ ಸಬ್ಸಿಡಿ ಅವ್ರಿಗೆ, ರೇಷನ್ನು ಅವರಿಗೆ ಎಲ್ಲ. ನರೇಂದ್ರ ಮೋದಿಯವರು ಒಂದು ಉತ್ತರ ಪ್ರದೇಶನಾಗ ಒಂದು ಹಳ್ಳಿ 2322 ಓಟ್ ಅದಾವ ಹಳ್ಳ್ಯಾಗ. 500 ಮನೆಗೆ ಕಟ್ಸ್ಯಾರ ನಮ್ಮ ಯೋಗಿ ಆದಿತ್ಯನಾಥರು ಮತ್ತು ನರೇಂದ್ರ ಮೋದಿಯವರು. ಅಲ್ಲಿ 35 40 BJP ಅಲ್ಪಸಂಖ್ಯಾತ ಮೋರ್ಚಾದ ಮೆಂಬರು ಅಧ್ಯಕ್ಷ ಅದಾರ. ಎಷ್ಟು ಮಂದಿ? 35ರಿಂದ 40 ಮಂದಿ ನಮ್ಮ BJP ಒಳಗೆ ಅದಾರ. 2322 ವೋಟಿಂಗ್ ಆಗ್ಯದ. 500 ಮನೆಯನ್ನು ಮೋದಿಯವ್ರು ಕಟ್ಸಿಕೊಟ್ಟಾರ. ನಮ್ಮ ಯೋಗಿಯವರು ಎಲ್ಲ ರೇಷನ್ ಪುಕ್ಕಟ್ ಕೊಟ್ಟಾರ, ಗ್ಯಾಸ್ ಕೊಟ್ಟಾರ. ಓಟ್ ಎಟ್ಟು ಬಿದ್ದಾವ ಗುರ್ತತನ? ಎಟ್ಟು ಬಿದ್ದಾವ? 40 ಮಂದಿ BJP ಒಳಗೆ ಅದಾರ. ಶಿವರುದ್ರ ಭಯ್ಯ ಶಿವರುದ್ರ ಭಯ್ಯ ಅಂತ ಅದಾರ. ಡಬ್ಬ್ಯಾಗ ಓಟೆ ಹಾಕಿಲ್ಲ, ಏನು ಕೆಸದ್ರಪ್ಪ ನಾವು? ಅದಕ್ಕೆ ಕಾರ್ಪೊರೇಟ್ರಿಗೆ ಹೇಳ್ತೀನಿ, ಭಾಳ ಭಯ ಭಯ ಅಂತ ಬೆನ್ ಹತ್ತಬೇಡ್ರಿ. ಮತ್ತು ಮುಂದಿನ ಸಲ ನೀವು ಭಯ ಅಂತ ಭಾಳ ಬೆನ್ ಹತ್ತಿದ ಗುರ್ತಾದ್ರೆ ಟಿಕೆಟ್ ಕಟ್ ಆಗ್ತದೆ. ಹುಷಾರಾಗಿರಿ. ಎಲ್ಲ ನನಗೆ ಮೆಸೇಜ್ ಬರ್ತಿರ್ತಾವೆ. ಎಲ್ಲಾರ ಹೊರ್ತಿ ಜೋಡ ರಾತ್ರಿ ಕೂತು ಮೀಟಿಂಗ್ ಗೀಟಿಂಗ್ ಮಾಡಿದ್ರೆ, ಮುಂದಿನ ಈ ಸಲ ಎಲ್ಲಾರು ಮೀಟಿಂಗ್ ಮಾಡಿ ಈಟಿಂಗ್ ಮಾಡಿದ್ರೆ ಮುಂದಿನ ಸಲ ಟಿಕೆಟ್ ಕಟಿಂಗ್ ಆಗ್ತದೆ. ಮಾಡಿರಿ, ನಮ್ಮ ಜನ ಓಟ್ ಹಾಕ್ಯಾರ, ಅವ್ರಿಗೆ ಕೆಲಸ ಮಾಡಿರಿ, ಅವ್ರ ಜೋಡ ಇರ್ರಿ, ಅವ್ರು ರೊಟ್ಟಿ ತಿನ್ಸ್ರಿ, ರೊಟ್ಟಿ ತಿನ್ನಿರಿ, ಅವಲಕ್ಕಿ ತಿನ್ಸ್ರಿ, ಅವಲಕ್ಕಿ ತಿನ್ಸ್ರಿ. ಮರಾಠ ಸಮಾಜದವ್ರು ಮಟನ್ ಮಾಡಿದ್ರೆ ಮಟನ್ ತಿನ್ಬಾರ್ರಿ, ಬಿಡ್ರಿ. ಅವ್ರು ಏನು ಎಂದೂ ಓಟ್ ಹಾಕಿದ್ರೆ ಕೆಸಿದಿಲ್ಲ. ಇದು ಅಂತೂ ಇನ್ನು ಮ್ಯಾಗ ನಾ ಹೇಳೀನಿ, ಸಬ್ಕಾ ವಿಕಾಸ್ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಇಲ್ಲ. ಹಿಂದುओं के साथ हिंदुओं के विकास, ದೇಶದ್ರೋಹಿयों को लात.
ಇದು ನನ್ನ ಸ್ಲೋಗನ್. ಮೊನ್ನೆ ಹೇಳ್ದಲ್ಲ ಪಾರ್ಲಿಮೆಂಟ್ ಇದು ಅಸೆಂಬ್ಲಿಯಾಗ, clean India, clean Karnataka, clean all party. ನೋಡಿ ಎಲ್ಲ ಕಡ್ರು ಹೊರಗೆ ಹಾಕ್ರ. ನೀವೇ ಒಂದು ಒಳಪ ಒಪ್ಪಂದ ಪಾರ್ಟಿ ಮಾಡ್ಕೊಂಡು ಬಿಡೋದು ಹೇಳಿ ಅವ್ರಿಗೆ. ಯಾಕೆ ನೋಡಿ ಸ್ವಲ್ಪ BJP ಆಗಿರೋದು, ಕಾಂಗ್ರೆಸ್ ಅವ್ರು ಸಪೋರ್ಟ್ ಮಾಡೋದಿದ್ರು BJP ಆಗೋದು ನಿಮ್ಮದೇ ಒಳ ಒಪ್ಪಂದ ಅಡ್ಜಸ್ಟ್ಮೆಂಟ್ ಪಾರ್ಟಿ. ನ್ಯಾಷನಲ್ ಪಾರ್ಟಿದು ಯಾರನ್ನ ಅಧ್ಯಕ್ಷ ಮಾಡ್ತೀರಿ ನೋಡ್ರಿ, DK Shivakumar ಮಾಡ್ತೀರಿ, ಯಾರು ಮಾಡ್ತೀರಿ ಮಾಡ್ರಿ. ರಾಜ್ಯಾಧ್ಯಕ್ಷರು ಯಾರು ಮಾಡಬೇಕು ಅನ್ನೋದು ನಿಮ್ಗೆ ಗುರ್ತಾಗ್ತೈತಿ, ನೀವು ಹೇಳ್ತೀರಿ. ಅದಕ್ಕೆ ಜಾಗೃತಿ ಇರ್ರಿ. ಇವೆಲ್ಲ ಮೂರ್ತಿ ಉಳಿಬೇಕಾದ್ರೆ, ನಮ್ಮ ದೇಶದ ಗುಡಿ ಗುಂಡಾರ ಉಳಿಬೇಕಾದ್ರೆ ಹಿಂದುತ್ವ ಇರುವಂಥವನೇ MLA MP ಮಾಡ್ರಿ. ಇಲ್ಲಾಂದ್ರೆ ನಾಳೆ ಸಿದ್ದರಾಮಯ್ಯ ಮುಂದಿನ ಜನ್ಮ ಇದ್ರ ನಾ ಏನಾಗಿ ಹುಟ್ತೀನಿ ಅಂತ ಹೇಳ್ಯಾರ, ಆ ಸಾಬಾಗಿ ಹುಟ್ತೀನಿ ಅಂತ ಹೇಳ್ಯಾರ. ಭಾರತದಾಗ ಏನಾರ 50% ಅವ್ರು ಆದ್ರೆ ಸಿದ್ದರಾಮಯ್ಯನ ಒದ್ದಿಳಿಸಿ ಜಮೀರ್ ಅಹಮದ್ ಖಾನ್ ಮುಖ್ಯಮಂತ್ರಿ ಆಗ್ತಾನೆ. ಸಿದ್ದರಾಮಯ್ಯನ ಏನು ಮಾಡ್ತಾರೆ, ಅವ್ರ ಮನ್ಯಾಗ ಚಾಕ್ರಿ ತಗೋತಾರಲ್ಲ ಇಡ್ತಾರೆ. ಇದು ತಲೆಯಾಗ ಇಟ್ಕೊಂಡು ಬಿಡ್ರಿ. ಸಿದ್ದರಾಮಯ್ಯನವ್ರಿಗೆ ಅವ್ರಿಗೆ ಹೇಳಿನ, ಏನು ರೀ ಸಿದ್ದರಾಮಯ್ಯನವ್ರ ಮುಂದಿನ ಜನ್ಮ ನೀವು ಹುಟ್ಟಿದ್ರಲ್ಲ, ದೇವ್ರು ನಿಮ್ಮಂಥವ್ರನ್ನ ಹೆಂಗೆ ಹುಟ್ಟಿಸ್ತಾನೆ, ಸಾಕಾಗೈತಪ್ಪ. ನಾನು ಬರೀ ಸಾವಿರದ ಕೆಲಸ ಮಾಡಿ ಪಾಪ ಹಾಲು ಮತ್ತದವ್ರು ಏನೋ ಕೆಲಸ ಮಾಡಿ ಇಲ್ಲಿ ನಡಿ ನೀನು ತಳಗೆ ಹೋಗ್ಬಿಡೋದು ಕಳಿಸ್ಬಿಡ್ತಾನೆ, ರಿಜೆಕ್ಟ್ ಮಾಡ್ತಾನೆ ಅವರು. ಇದು ಮಾಡ್ತಾರಲ್ಲ ಅದು ಚಿತ್ರಗುಪ್ತ. ಅದಕ್ಕೆ ಬಂಧುಗಳೇ ಎಲ್ಲರೂ ಒಕ್ಕಟ್ಟಾಗಿರ್ರಿ, ಜಾತಿ ಬಿಟ್ಬಿಡ್ರಿ. ಅವ ಕುರು ಬ್ರಾಹ್ಮಣ ಲಿಂಗಾಯತ ಏನೂ ಇಲ್ಲ. ಮೊನ್ನೆ ಒಬ್ರು ಸ್ವಾಮಿಗೆ ಹೇಳಿದೆ, ಏನ್ರಿ ಗುರುಗಳ ನೀವು ಏನೋ ಮಸೂತಿ ಉದ್ಘಾಟನೆಗೆ ಹೋಗಿದ್ರಿ ಅಂತ. ಹೌದ್ರಿ, ನಾವೆಲ್ಲ ಜಾತ್ಯತೀತರಲ್ರಿ ಅಂದ್ರೆ. ನಾಳೆ ನಿಮ್ಮದು ಮಠ ಬಾರಿಸ್ತಾರೆ ಬರ್ರಿ ಅಂದ್ರೆ. ಹಾಂ, ಇವಕ್ಕೆ ಬುದ್ಧಿನೇ ಇಲ್ಲ. ಒಂದು ಮಸೂತಿ ಕಟ್ಟಿದ್ರೆ 1,000 ಹಿಂದೂಗಳನ್ನ ಕೊಂದಂಗೆ ನೀವು ಉದ್ಘಾಟನೆಗೆ ಹೋದ್ರೆ, ನೀವೇನೋ ಮಠದಾಗ ಕೂತೋರು ಮಸೂದಿ ಉದ್ಘಾಟನೆಗೆ ಹೋದ್ರೆ 1,000 ಹಿಂದೂಗಳನ್ನು ಮುಗಿಸ್ದಂಗೆ. ಅದನ್ನು ತಲೆಯಾಗ ಇಟ್ಕೋರಿ. ನಾವೆಲ್ಲ ಒಕ್ಕಟ್ಟಾಗಿರೋನು. ಇಲೆಕ್ಷನ್ ಬಂದ್ರೆ ಹೆಂಗಿರ್ಬೇಕಂದ್ರೆ 100% ವೋಟಿಂಗ್ ಮಾಡ್ಬೇಕು. ಹಿಂಗೆ ಮಾಡಿಬಿಟ್ರಂದ್ರೆ ವಕ್ಫ್ ಕಾಯ್ದೆನೂ ಕಿತ್ತೊಗಿತೀವಿ, ಅವ್ರಿಗೆ ಸಿಗೋ ಸಬ್ಸಿಡಿನೂ ಬಂದ್ ಮಾಡ್ತೀವಿ. ಏನಿದ್ರು ದಲಿತರು, ಹಿಂದುಳಿದವರು, ನಮ್ಮ ಬಡವರು, ಎಲ್ಲ ಜಾತಿಯಾಗೂ ಬಡವರು, ಅವ್ರಿಗೆ ಕೊಡೋನು. ಅವ್ರಿಗೇನು ಕೊಟ್ರೆ ಏನು ಕಿಸಿದ್ಲಕ್ಕ ನಮಗೇನು ಕೊಡೋಂಗದ ಅವ್ರು. ಓಟೇ ಹಾಕೋದಿಲ್ಲ ಅಂದ್ರೆ ಅದಕ್ಕೆ ಸುಮ್ಮನೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ಸಾಥ್. ಓಟೆ ಡಬ್ಬಿ ಮೇ ಕುಚ್ ಭೀ ನೈ ಫಾಯ್ದೆ ಐತೆ. ಅವ್ರು 2322 ಓಟ, ಒಂದು ಓಟ್ 500 ಮನೆ ಕಟ್ಕೊಂಡು ನನ್ನ ಮಕ್ಕಳರೇ ಹಾಕ್ಬೇಕಲ್ಲ ಮೋದಿಯವ್ರಿಗೆ. ಅವ್ರಿಗೂ ಗುರ್ತಾಗೈತೆ ಮೋದಿಯವ್ರಿಗೆ, ನಾ ಹೆಂಗೆ ತಪ್ಪು ಮಾಡಿದೆಪ್ಪ, ಇನ್ನೇನು ಮಾಡೋದು ಬೇಡ. ಅದಕ್ಕೆ ವಕ್ಫ್ ಕಾಯ್ದೆ ತಂದಾರ. ಈಗ ಅಮೆಂಡ್ಮೆಂಟ್ ಆಗ್ತೈತೆ. ಏನು ಜಗತ್ತು ಅವ್ರು ಮೋದಿಯವ್ರ ಪ್ಲ್ಯಾನ್ ಇಟ್ಟೇ ಮಾಡ್ಯಾರ. ಇನ್ನು 3 ತಿಂಗಳದಾಗ ರಾಜ್ಯಸಭಾದಾಗ ನಮ್ಮ ರಿಸಲ್ಟ್ ಆಗ್ತದೆ.
ಈಗ JPC ಅಂತ ಮಾಡ್ಯಾರ, ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಅಂತ ಮಾಡಿರ್ತಾರೆ ಅವರೆಲ್ಲ, ಅದ್ರಾಗೆಲ್ಲ ನಮ್ಮವರೇ ಅದಾರ. ಮುಂದೆ ವಕಪ್ಪ ಆಸ್ತಿ ಉಳಿದ್ರು ಅದಕ್ಕೆ ಅಧಿಕಾರ ಕಸ್ಕೋತಾರ. ಆ ಇದ್ರಾಗ 2 MPಗಳು ಇರ್ತಾರೆ ಪಾರ್ಲಿಮೆಂಟ್ನಾಗ, ಕರ್ನಾಟಕದಾಗ 2 MLAಗಳನ್ನ ಅದ್ರಾಗ ಮೆಂಬರ್ ಇರ್ತೀವಿ ನಾವು ಹಿಂದೂಗಳು. ಅದು ಬ್ಯಾನ್ ಆಗೈತೆ ಕಾಂಗ್ರೆಸ್, ಹಿಂದೂಗಳೇ ಹಾಕ್ಬೇಕು. ಹಾಗಾದ್ರೆ ಹಿಂದೂ ಗುಡಿಗಳದ್ದು ರೊಕ್ಕ ನೀವು ಅವ್ರ ಮಸೀದಿಗೆ ಯಾಕೆ ಕೊಡ್ಲಕತ್ತೀರಪ್ಪ? ನಮ್ಮ ದೇವಸ್ಥಾನ ಇನ್ನು ಮ್ಯಾಗ ನೀವು ದೇವಸ್ಥಾನದಾಗ ಹುಂಡಿನೂ ಸರ್ಕಾರಿ ಧಾರ್ಮಿಕ ದತ್ತಿ ಇಲಾಖೆ ಅಂತ ಬರ್ದಿದ್ದು ಗುಡಿಯೊಳಗೆ ಹುಂಡ್ಯಾಗೂ ರೊಕ್ಕ ಹಾಕ್ಬೇಡ್ರಿ. ನೀವು 150 ರೂಪಾಯಿ ಏನಾರ ಅಲ್ಲಿ ಇದ್ದಂಥ ಆಚಾರ್ಯ ಅಲ್ಲೇನೋ ಸ್ವಾಮಿಗಳೇನು ಇರ್ತಾರಲ್ಲ ಅವ್ರಿಗೆ ಕೊಡ್ರಿ, ಪಾಪ ಅವ್ರ ಮನೆ ನಡೀಲಿ. ಈ ಸರ್ಕಾರಕ್ಕೆ ರೊಕ್ಕ ಕೊಡ್ರಿ, ನಿಮ್ಮ ರೊಕ್ಕ ಒಯ್ದು ಸಾವಿರ ಕೊಡ್ತಾರೆ. ರೊಕ್ಕ ಬೋರ್ಡಿಗೆ ಕಂಪೌಂಡ್ ಕಟ್ಲಾಕ 100 ಕೋಟಿ ರೂಪಾಯಿ ಕೊಟ್ಟ ನಮ್ಮ ಸಿದ್ದರಾಮಯ್ಯ. ಅದಕ್ಕೆ ಇದನ್ನೆಲ್ಲ ಜಾಗೃತಿ ಮಾಡಿಕೊಂಡು ಸುಭಾಷ್ ಚಂದ್ರ ಬೋಸ್ ಜಯಂತಿ ಇವತ್ತು ನಾವು ಯಾರನ್ನ ನೆನೆಸ್ಬೇಕಪ್ಪ ಅಂದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ದಿನ ಇವತ್ತು. ಕ್ರಾಂತಿಕಾರಿ ಸಂಗೊಳ್ಳಿ ರಾಯಣ್ಣ ಹುಟ್ಟಿದಂಥ ಪುಣ್ಯ ದಿವಸ ಇವತ್ತು. ಅಕ್ಟೋಬರ್ ಬರೇ ಗಾಂಧಿ ಅಟ್ಟೆ ಹುಟ್ಟಲಿಲ್ಲ, ಲಾಲ್ ಬಹದ್ದೂರ್ ಶಾಸ್ತ್ರಿ ಹುಟ್ಟಿದಂಥದ್ದು. ಲಾಲ್ ಬಹದ್ದೂರ್ ಶಾಸ್ತ್ರಿ ಫೋಟೋನು ಗಾಂಧಿಕಿಂತ ದೊಡ್ಡದು ಮಾಡಿ ಇಟ್ಟು ಪೂಜೆ ಮಾಡ್ರಿ. ಆಗಸ್ಟ್ 15 ಬಂದ್ರೆ ಸಂಗೊಳ್ಳಿ ರಾಯಣ್ಣನ ನೆನೆಸ್ಕೋರಿ. ಜನವರಿ 20 ಬಂದ್ರೆ 26 ಬಂದ್ರೆ ಸಂಗೊಳ್ಳಿ ರಾಯಣ್ಣನ ಗಲ್ಲಿಗೇರಿಸಿದ ದಿನ, ಹುತಾತ್ಮ ದಿನ ಅಂತೇಳಿ ನೀವೆಲ್ಲರೂ ಪೂಜೆ ಮಾಡ್ರಿ. ಸಂಗೊಳ್ಳಿ ರಾಯಣ್ಣ ಇಡೀ ವೀರರಾಣಿ ಚೆನ್ನಮ್ಮ ಜೊತೆಗೆ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡೋದಂಥ ಪುಣ್ಯಾತ್ಮ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ಇನ್ನು ಎಲ್ಲೇ ಕಾರ್ಯಕ್ರಮ ಇವತ್ತು ಸುಭಾಷ್ ಚಂದ್ರ ಬೋಸ್ ಜನ್ಮ ದಿವಸ ಬಂದ್ರೆ ಈಗಂತೂ ಇಲ್ಲಿ ಕಮಿಟಿಯವರು ಇದ್ದೀರಿ.